ಇನ್ನೊಂದು, ಈ ಸೋಷಿಯಲ್ ಮೀಡಿಯಾ ನೋಡಿ ಲವ್ ಮಾಡ್ತಾರೆ ಎಷ್ಟೋ ಜನ ಹುಡುಗಿರುಗಳು. ಏನು ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ನೋಡಿ ಏನು ಒಳ್ಳೆಯವನು, ಎಲ್ಲೋ ತುಂಬ ಒಳ್ಳೆಯವನು ಅನ್ಸುತ್ತೆ, ಅಟ್ರಾಕ್ಟಿವ್ ಅನ್ಸುತ್ತೆ, ಇವನು ಲವ್ ಮಾಡೋಣ ಅಂತ ಹುಡುಗಿಯರ ಮೆಂಟಾಲಿಟಿ ಬರುತ್ತೆ, ಚೆನ್ನಾಗಿದ್ದಾನೆ ಅಂತ.
ಹಾಂ ಹಾಂ
ಹೇಳೋದು ಒಂದೇ ಒಂದು ಮಾತು, ಜಸ್ಟು ಒಂದು ನಿಮಿಷ ವೀಡಿಯೋ ನೋಡಿರ್ತೀರ ನೀವು, ಇನ್ನು ಇಪ್ಪತ್ತ ಮೂರು ಗಂಟೆ ಐವತ್ತೈದು ನಿಮಿಷ ನಾನು ಏನು ಮಾಡ್ತೀನಿ ಅಂತ ಯಾರಿಗೂ ಗೊತ್ತಿರಲ್ಲ.
ಹ್ಞೂ
ಆ ಮೆಂಟಾಲಿಟಿ ನೋಡಿ ಲವ್ ಮಾಡಿ, ಆ ವ್ಯಕ್ತಿತ್ವನ ಲವ್ ಮಾಡಿ. ನೀವು ಒಂದು ನಿಮಿಷದ ವೀಡಿಯೋ ಸ್ಟೈಲಿಶ್ ಆಗಿ ಕಾಣಿಸ್ಬಿಟ್ಟೆ ಅಂತ ನೀವು ಲವ್ ಮಾಡ್ತಾ ಅಂತಂದ್ರೆ ಲೈಫ್ ಲಾಂಗ್ ನೀವು ಅನುಭವಿಸ್ತಾ ಇರ್ತೀರ.
ಸೊ ತುಂಬ ಪ್ರಪೋಸಲ್ಗಳು ಬರ್ತಿರುತ್ತೆ ತಮಗೆ ಹಂಗಾರೆ?
ಬರುತ್ತೆ ಸರ್ ಪ್ರಪೋಸಲ್ ಬರುತ್ತೆ, ಮೆಸೇಜ್ ಹಾಕ್ತಾರೆ ಸರ್, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ನನಗೆ ನೀವು ಇಷ್ಟ, ನೀವು ಇಷ್ಟ, ನೀವು ಕಮಿಟೆಡಾ ಸಿಂಗಲ್ಲ, ಕಮೆಂಟ್ಗಳು ಪರ್ಸ್ನಲ್ ಮೆಸೇಜ್ಗಳು ಆಗುತ್ತೆ.
ಮೆಸೇಜ್ ಹಾಕ್ತಾರಾ? ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾರಾ? ಅತ್ತರಿ. ಓಕೆ,
ಸಿಂಪಲಾಗಿ ಲವ್ ಮಾಡಿ, ನನಗೆ ಸಿಂಪಲ್ ಲವ್, ನಾನು ಲವ್ ಇಟ್ಟು ಅಂತ ಅಂದ್ಬಿಡ್ಬೋದು. ಅದನ್ನು ಉಳಿಸ್ಕೋಬೇಕು, ಆ ಪ್ರೀತಿನ ಉಳಿಸ್ಕೋಬೇಕು.
ಬಟ್ ರಿಪ್ಲೈ ಮಾಡ್ತೀರಾ ಎಷ್ಟೊಂದು ಜನಕ್ಕೆ?
ಇಲ್ಲ ಸರ್, ರಿಪ್ಲೈ ಮಾಡಲ್ಲ. ಹೆಂಗಾಗ್ಬಿಡುತ್ತೆ ಗೊತ್ತಾ, ನಾನು ರಿಪ್ಲೈ ಮಾಡೋದು ಸ್ಕ್ರೀನ್ಶಾಟ್ ಹೋಗ್ಬಿಡುತ್ತದೆ, ಅದು ಕಷ್ಟ.
ಓ, ಅದು ಕಷ್ಟ.
ಸ್ಕ್ರೀನ್ಶಾಟ್
ಹೆಂಗಿರ್ಬೇಕು ಮದುವೆ ಆಗೋ ಹುಡುಗಿ ದಚ್ಚು?
ಸರ್ ನನ್ನನ್ನು ಅರ್ಥ ಮಾಡ್ಕೋಬೇಕು. ಆ್ಯಂಡ್ ನಾನು ಅವಳನ್ನ ದೇವತೆ ಥರ ನೋಡ್ಕೋತೀನಿ, ರಾಣಿ ಥರ ನೋಡ್ಕೋತೀನಿ, ಯಾವುದೇ ರೀತಿ ಇಲ್ಲ. ಬಟ್ ನನ್ನ ವರ್ಕಿಗೆ ಪ್ರಾಬ್ಲಮ್ ಆಗಬಾರ್ದು. ಯಾಕಂದ್ರೆ ನಂದು ಇವಾಗ ಒಂದು ಯಾವುದೋ ಒಂದು ಹುಡುಗಿ ಜೊತೆ ವೀಡಿಯೋ ಮಾಡ್ಬೇಕಾದ್ರೆ ಅದು ಈಗ ಏನಕ್ಕೆ ಮಾಡಿದೆ ಅನ್ನೋ ಕಿರಿಕ್ ತೆಗಿಯೋಂಥ ಇರಬಾರ್ದು. ಮೆಚುರಿಟಿ ಇರೋಂಥ ಹುಡುಗಿ ಇರಬೇಕು, ನನ್ನ ಜೊತೆನೇ ಯಾವಾಗಲೂ ಇರಲಿ, ಖುಷಿಯಾಗಿರಲಿ. ಬಟ್ ಆ ಹುಡುಗಿಗೆ ಅವ್ರ ಅಪ್ಪ ಅಮ್ಮನ ಪ್ರೀತಿ, ಅವ್ರ ಅಪ್ಪ ಅಮ್ಮ ನೆನಪು ಬರಬಾರ್ದು ಅನ್ನೋಷ್ಟು ಪ್ರೀತಿ ಕೊಟ್ಟು ನಾನು ನೋಡ್ಕೋತೀನಿ.